ಭದ್ರಾವತಿಯಲ್ಲಿ bjp ಕಾರ್ಯಕರ್ತನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಗಾಯಾಳು ಗೋಕುಲ್ಗೆ ಕೃಷ್ಣಗೆ ಚಿಕಿತ್ಸೆ ವೆಚ್ಚವನ್ನು ಅಥವಾ ಚಿಕಿತ್ಸೆಯನ್ನು ನಡೆಸಲಾಗ್ತಾ ಇದೆ. ಮೆಗ್ಗಾನ್ ಆಸ್ಪತ್ರೆಗೆ ಸಂಸದ B.Y Raghavendra ಭೇಟಿ ಕೊಟ್ಟಿದ್ದಾರೆ. bjp ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಕಾಂಗ್ರೆಸ್ನವರು ಶಾಸಕರ ಕಡೆಯವರು ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದ ವ್ಯಕ್ತಿಗಳನ್ನು ಇನ್ನೂ ಬಂಧಿಸಿಲ್ಲ. ಪೊಲೀಸರು ಕಾಂಗ್ರೆಸ್ ಕಾರ್ಯಕರ್ತರ ರೀತಿ ನಡೆದುಕೊಳ್ತಾ ಇದ್ದಾರೆ ಅನ್ನೋದು ಅವರ ಆರೋಪ. ಬಿಜೆಪಿಯ ಕಾರ್ಯಕರ್ತ ಗೋಕುಲ್ ಕೃಷ್ಣನ ಭೇಟಿ ಬಳಿಕ ರಾಘವೇಂದ್ರ ಅವರು ಈ ರೀತಿ ಮಾತನಾಡಿದ್ದಾರೆ.
ಭದ್ರಾವತಿಯ ಯುವ ಮೋರ್ಚಾ ಪದಾಧಿಕಾರಿಗಳಂತ ಗೋಕುಲ್ ಕೃಷ್ಣನ ಮೇಲೆ ಕಾಂಗ್ರೆಸ್ಸಿನ, ಅದರಲ್ಲೂ ವಿಶೇಷವಾಗಿ ಶಾಸಕರ ಕಡೆಯವರು ಹಲ್ಲೆ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕಿಂತ 2 ದಿನ ಮೊದಲೇ ಅವ್ರ ಮನೆ ಮುಂದಿದ್ದಂಥ ಕಾರ್ ಮೇಲೆ ಅಟ್ಯಾಕ್ ಮಾಡುವಂತ, ಕುಟುಂಬದ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ ಆಯಿತು. ಅದನ್ನ ಗೌರವಾನ್ವಿತ ರಕ್ಷಣಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ ಗಮನಕ್ಕೆ ತಂದರೂ ಕೂಡ ಅವರ ನೆಗ್ಲಿಜೆನ್ಸಿಯಿಂದ ಮಾರನೇ ದಿನ ಮತ್ತೆ ಈ ರೀತಿಯಂತ ಒಂದು ಹಲ್ಲೆ ಆಯಿತು. ಇದಾದ್ಮೇಲೆ ಈಗೂ ಕೂಡ ಆ ಹಲ್ಲೆ ಮಾಡಿದಂಥ ವ್ಯಕ್ತಿಗಳು ಕೇವಲ ಹಲ್ಲೆ ಮಾಡಿದ್ದಾರೆ, ಅದು ಅಟೆಂಪ್ಟ್ ಟು ಮರ್ಡರ್. ಏನ್ ತಲೆ ಮೇಲೆ ಕಲ್ಲು ಹೊಡೆದು ಸತ್ತಾದ್ಮೇಲೆ ಅಟೆಂಪ್ಟ್ ಟು ಮರ್ಡರ್ ಹಾಕ್ಬೇಕಾ? ಯಾಕಿಷ್ಟು ಹಗುರವಾಗಿ ತೆಗೆದುಕೊಳ್ಳುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಅನ್ನೋ ರೀತಿಯಲ್ಲಿ ನಡವಳಿಕೆ ಇವ್ರದ್ದು ಏನಿದೆ, ಯಾವ ಒತ್ತಡದಿಂದ ಈ ರೀತಿ ನಡ್ಕೊಂತಾ ಇದ್ದೀರಿ? ಇವತ್ತು ಭದ್ರಾವತಿ ಅಂದ್ರೆ ಒಂದು ಒಳ್ಳೆ ರೀತಿ ಅಂತ ಒಂದು ಹೆಸರಿದೆ ಅಂತ ಭದ್ರಾವತಿಗೆ ಕಳಂಕ ತರುವಂತ ಕೆಲವು ಕಿಡಿಗೇಡಿಗಳು ಈ ರೀತಿ ಅಂತ ಒಂದು ಷಡ್ಯಂತ್ರನ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ಈ ರೀತಿಯಂತ ಗುಂಡಾಗಿರಿ, ಮಟ್ಕ ಇರ್ಬೋದು, ಜೂಜ್ ಇರ್ಬೋದು, ಇವತ್ತು ಭದ್ರಾವತಿ ಅಂದ್ರೆ ಈ ರೀತಿಯಂತ ಒಂದು ದಿಕ್ಕಲ್ಲಿ ನೋಡುವಂತ ಒಂದು ಕೆಟ್ಟ ಪರಿಸ್ಥಿತಿ ತೆಗೆದುಕೊಳ್ಳುವಂತ ಪ್ರಯತ್ನ ಕೆಲವು ಕಿಡಿಗೇಡಿಗಳು ಏನ್ ಮಾಡ್ತಾ ಇದ್ದಾರೆ. ಈಗೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ, ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಈಗೂ ಕೂಡ ಯಾವ್ದೋ ಸಣ್ಣ ಪುಟ್ಟ ಹಲ್ಲೆ ಅನ್ನೋ ರೀತಿಯಲ್ಲಿ ಇದೇ ರೀತಿ ಆ ವ್ಯಕ್ತಿ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್.